ಅಷ್ಟು ದೂರ ಐತೆ ಕಾಶವಕ್ಕನ ಮನಿ ಬರವಾತ ನನ್ನ ಕಾಲ್ ನೋವು ಯಾಂತಾವ.
क्या करती उन्हें कहाँ सुड़गाड़ में बंदी क्या मालूम है क्या बोलने।
ಇನ್ನು ಎಂತ ದೂರ ಉಂಡಿ?
ये तू दूर का उंडी, तू ये छतरी की लेके आई?
My face tan ಆಗುತ್ತುಂಡಿ.
क्या टैन होते देख हमारा कितना अच्छा है, उसके बारे में बोलते हैं दो दो मर्दा रख लेने का।
ಟ್ಯಾನ್ ಆಗ್ತಾ ಉಂಡಿ.
ओ टैन चल चल। हाँ कितना दूर है आई, यहाँ से देख द कला वृंदावन योच लगता इधर इल्री ಬಹುಶಃ।
ಹಾ ಇದೆ. ಕಾಶವಕ್ಕ.
कहाँ गई क्या मालूम, मैंने पकाना कर रही लगता अंदर।
ಕಾಶವ ಬೈಟ್ ಕಿರಾ.
ये तेरा कहाँ तेलुगु से समझते गे, मैं बुलाता हूँ देख। ए काशवा आगे।
ಅಯ್ಯ ಯಾರು ಸಿಗ್ತಾವ ಹೊಸ. ಅಯ್ಯ ಈಗ ಬಂದ್ವಲ್ಲಿ ಬುಬ್ನ್ಯಾರ, ಈಗ ನೆನಪಾಗ್ಯಾರ ನಿಮ್ಮ ಕಾಶವಾಕ್ ನಿಮಗೆ.
हाँ
ಹಾ ಬಾ,
क्या नहीं लेंगे जरा कामा रहते हैं हमारे भी।
ಏ ಬಾರ ಬುಬ್ನಿ ಗೊತ್ತೈತೆ ಬಾ ನೀನು, ಚಿಪ್ಪಡಿ ಹಳಿ ಚಿಪ್ಪಡಿ ಬಾ. ಹಾ ಬಾ, ಈ ಬಂದಳಿಕೆ ಏನ ನೀನು ಚಿಪ್ಪಡಿ
चलो आगे जग चल गए अंदर दिखा घर कैसा करी यार।
ಆಕೆಲೆಗ ಉದ್ರಿ
ಯಾವ ಗೊತ್ತಾಕಿನ ಏನ್ ವೇಟನೇ ಇಲ್ಲ ಆಕಿಂದ.
ನಡಿ.
चलन
ಶಾನೆ ಅದಿ ಕ್ಯಾ ಅಂದ್ರ ರಂಡಿ ಬಾ.
भाई यहाँ पे क्या हो रहा भाई?
ಕಾಶವಕ್ಕಿ ನೆನಪು.
Tecnologia,
ಏ ನಿಮ್ಮನ್ನ ಬುಬ್ನ್ಯಾರ ಹಳೆ ಬುಬ್ನ್ಯಾರ ನಮ್ಮ ಅತ್ತೆ ಬಂದಾಳ, ನೆಟ್ಟಗ ಕುಂಟ್ರಿ ಬಾ, ಕೆಳಗೆ ಕುಂಟ್ರಿ ಬರ್ರಿ,
मालूम तू नवा घर बंदी कर हमें आप बैठे
ಕೆಳಗೆ ಕುಂಡ್ರಿ, ನಮ್ಮ ಅತ್ತೆ ಬಂದಾಳ. ಹಾ ನಮ್ಮ ಅತ್ತೆ ನೋಡಿದ್ರೆ ಮತ್ತೆ ಬಾಯಿ ಬಂದಂಗೆ ಬೈತಾಳೆ ಅವ್ವ.
जरा जरा बोल तो चाहेगी दूर से आई हमें।
ಕರಿತಂತ ಏ ನಮ್ಮ ಸೊಸಿ ಅದಾಳ ಮನ್ಯಾಗ.
हाँ
ಏ ಸುಸ್ಸು
ಹೇಳ್ರಿ ಅತ್ತಿ.
ಬಾಯಿಲೆ, ನಮ್ ಗೆಳ್ತಾರ ಬಂದಾರ.
ಆರಾಮ್ರೇನ್ರಿ?
ಆಂಟಿ ನಿನಗೆ ನಾ ಆಂಟಿ ಕಾನ್ಸತ್ತೇನೆ ನೋಡ ನೋಡಿ ಹೆಂಗದ ನಾ ಏನ ನಮ್ ಜುನ್ನು ಬಂದ್ರೆ ನಿನ್ ಜೋನ್ ಅನಿಸ್ತಾ ನೋಡ. ಅಕ್ಕ ಹೇಳ ಅಕ್ಕ.
ತಪ್ಪಾತ್ರಿ. ಹೇಳ್ರಿ ಅಕ್ಕ, ಆರಾಮದಿರಿ ಅಕ್ಕ?
ಹಾ ಆರಾಮದ ನೋಡ್ರಿ.
ಹಾಂ ನನ್ನ ಸೊಸಿಕೆ.
ತೆಗಿಯೋ
ಆರಾಮ್ ನೀನ?
ನಾವು ಆರಾಮ್ರಿ.
ಹಾಂ ಈಗ ನೀ ಬಾಯಿ ಕಡೆ ಅವ್ವ ನೀ. ಹಾಂ ಆಕೆ ಪಾಪ ಮನೆ ಓಪನಿಂಗ್ ಬಂದಿದ್ಲಾಕಿ.
की अभी मैंने मालूम नहीं तो ना आए सो आई मजे क्या मालूम कि मेरे काम आ रहते हैं।
ಹಾಂ ನೀನ ಬಂದಿಲ್ಲ ಬೊಬ್ಬನಿ. ಹಾಂ ಯಾಕೊಂಡ್ರ ನೀನ?
दो जने को मेंटेन करना का तो आसान काम है।
ಹಾಂ ಬಂದಾಳಂತ ಈಕಿ ಬಂದಾಳ.
क्या बोलने का छोड़वा तुझे भी बोल बोल बस होए
ಹಾಂ ಹಾಂ ಈಕೆ ನೀ ಎಲ್ಲಿ ಹೋಗಿದ್ದೆ ಅಂದ್ರೆ?
నాకు ಕನ್ನಡ ಕೊಂಚಂ ಕೊಂಚಂ ಬರ್ತೈತಿ.
ಹಾಂ ಬರ್ತೈತಿ, ಮಾತಾಡ.
ಹಾ ಹಾ
ಖುಷಿ ಆತು ನೋಡಿ ಈಕು ಮತ್ತು ಕನ್ನಡ ಕಲ್ತು.
सीखी आ गए उन्हें
ನೀ ಅದೇ ಅಲ್ವ ಬಾಜುಕ ನಿಮ್ಮ ಮನ್ಯಾಗ ಮತ್ತು ಮನೆ ಬಾಜುಕ ಇರ್ತಾಳ, ಮತ್ತೆ ಎಲ್ಲ ಕಲಿಸಿರ್ತೀನಿ ನಾ. ಹಾಂ ನೀನು ಶಾನೆ ಅದಿ. ಏ ತಾತನ ಚಾಯೇ.
नाइन
ಹಾ ರೀ ಅತ್ತಿ, ತಗೊಂಬರ್ತೇನೆ ತಡೀರಿ.
ಹಾಂ ಬಾ
ओके
ಅವ್ವ, ಖುಷಿ ಆತವ್ವ. ಮನೆ ಓಪನಿಂಗ್ ಬರ್ಲಿಕ್ಕಂದ್ರೆ ಈಗಾರ ಬಂದು ಭೇಟಿ ಆದ್ರಲ್ಲವ ಕಾಶವ್ವ ಕದಾಳ ಅಂತೇಳಿ ಭಾಳ ಖುಷಿ ಆತು ನನಗೂ. ಹ್ಞೂ ಮತ್ತೀಗ ದಸರಾದ್ದು ನೀ 9 ದಿವಸ ಹೊಂಟಿಲ್ಲ?
ಅಯ್ಯೋ ಹೊಂಟೆನ ಕಾಶವಕ್ಕ, ನೀ ಇದ್ದಾಗ ನೀನು ಕೂಡ ಹೊಕ್ಕಿದ್ನಿ, ಈಗ ಒಬ್ಬಾಕೆ ಹೋಗುದಾಗೈತ್ ನಾನ.
ಹ್ಞೂ ಹ್ಞೂ ಪಾಪ ಪಾಪವ್ವ.
ಹೊಕ್ಕನ 9 ದಿನ ಹೋಗಿ ಬರ್ತೇನೆ.
ನೀನು
ಹೋಗ್ತಾನ ರಂಡಿ,
ಹಾಂ
ಹೋಗ್ತಾನ ರಂಡಿ.
ಯಾವ ರಂಡಿ?
आके जाने का ಹೇಳತ್ತಾಳಕ್ಕೆ.
ಹ್ಮ್ ಹ್ಮ್ ಹಾ ಹಾ.
ಹಾಂ ಹೋಗ್ತಾನು, ನೀನು ಒಂಟಿ. ಯವ್ವ ಭಾಳ ಚಲೋ ಆತ್ಯವ್ವ.
ಹ್ಮ್.
ಮತ್ತು ಈಕಿನೂ ಕರ್ಕೊಂಡು ಹೋಗು.
ನಾ ಕೆರೆದಿದ್ನಿ.
ಎಲ್ಲಿ ಬಗಲಾಗ?
ಹಾ, ನಾ ಕರೆದಿದ್ನಿ.
ಹಾಂ ಕರೆದಿದ್ದೆ, ಬರಲಿಲ್ಲನು?
ಹಾ ಹಾ ಹಾ
ಇಲ್ಲ, ಆಕಿ ನೀ 2 ದಿವ್ಸ ಬಿಡು ನೀ, ಮತ್ತೆ ತಾನ ಬರ್ತಾಳ.
ಹಾ ಹಾ
ಹಾಂ 2 ದಿವ್ಸ ಆಕಿಗೆ ಮೈಗಳದ, ಯಾಕಂದ್ರೆ ರೂಢಿ ಇಲ್ಲಲ್ಲ.
ಹಾ ಹಾ
ಆಶೆ ಪಾಜು ನೀವು ಎರಡು 5 ಗಂಟೆ 6 ಗಂಟೆಗೆ ಎದ್ದು ಹೋಗಾರಲ್ಲ, ಹಿಂಗಾಗಿ ಆಕಿ ರೂಢಿ ಇಲ್ಲ.
ಹಾ ಹಾ
ಇನ್ನು ಮುಂದೆ ಕರ್ಕೊಂಡು ಹೋಗ್ಕಾಳ.
ನಮ್ದು ಹೊಲ್ದಾಗ ಕಾಮ್ रहते, मैं जाको बोलने का भी क्या वताच, ಕೆತ್ತ ಕರೆ तो भी वताच, ಏನು ಹೇಳ್ರು ವೇಸ್ಟ್ ಎಲ್ಲ ನಮ್ಮ
ಹಾ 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 ಹಾ
ಹಾಂ ಹಾಂ ಹಿಂಗೆ ಆಕೈತೆ ಅದು, ಪಾಪ ಗೊತ್ತಾಗೋದಿಲ್ಲ.
ಇಬ್ಬರು ಮಂದಿ ಗಂಡಗಳು.
ಹಾ.
ಹ್ಞೂ ನಾ ಏನಿಲ್ಲ, ಅದ್ರಾಗ ನನ್ನ ಸೊಸಿ
ಹ್ಮ್ ಹ್ಮ್
ಹ್ಮ್.
ಇದಂತಿ ದೊಡ್ಡದಿದು, ಈಕಿನ ಮತ್ತು ನಾ ಕೈಯಾಗ ಇಟ್ಕೊಂಡು ನಾನು ಸೊಸಿನ ಚಲೋ ಇದು ಮತ್ತೆ.
ಹ್ಮ್
ಹಾಂ
ಆಜ್ ಕಿ ಮಾಡೆಲ್ ಅದಾಳಕ್ಕೆ.
ಈಕಿನ ನಾ ಕೈಯಾಗ ಇಟ್ಕೊಂಡು ನಾನು ಪಾಪ ಕೊಡಂತ ಕೊಡ್ತೈತಿ, ತಿನ್ನಂದ್ರೆ ತಿಂತೈತಿ. ಹಾಂ ಹಂಗದಾಳ ಈಕಿ.
ಹ್ಮ್.
ಹ್ಞೂ
ಚಾ ಮಾಡ್ಕೊಂಡ್ ಬಂದಿಲ್ಲ ಕೇಳಕ್ಕೆ.
ತರ್ತಾಳ ತರ್ತಾಳ ತಡಿ.
ये जरा बुला तो जोर सी, जरा आवाज दे अंदर सी.
ಏ ಸುಸ್ಸು,
ಹಾ ರೀ ಅತ್ತಿ.
ಎಷ್ಟೊತ್ತು ಮಾಡ್ತೀಯ? ನಿನ್ನ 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 ಚಾ ತಗೊಂಬ ಇಲ್ಲಿ.
ಬಂದೆ ತಡೀರಿ ಅತ್ತಿ.
ಬಾ ಬಾ.
ಹಾ ರೀ ಅತ್ತಿ.
ಚಾ ಹೇಳಿರಿ.
ಹಾಂ ಹೇಳಿ ತಡಿ, ಬರ್ತೈತಿ.
ಹಾ.
अगे चुप चुप तो के मैं बोली सो तू कत कहीं को कन्नಡ बात करती है तू जरा जरा आया ने ಒಂದ್ ಸ್ವಲ್ಪ ಸ್ವಲ್ಪ ಮಾತಾಡೋದು.
ಹಾಂ
ಈಗ ಮಾತಾಡ್ ನೋಡುನು.
ಚಾ ಹೇಳಿರಿ.
ಹಾಂ ಹೇಳಿರಿ.
ಹಾ.
ಹಾಂ ಬರ್ತೈತ್ರಿ, ಹಳದಿ ಕಲರ್ ಐತ್ರಿ.
ಹಳದಿ
ಹಾಂ
ಹಳದಿ.
ಅಗೆ ಗೂ ಬೋಲ್ ರೇ ಅವನೇ.
ಎಷ್ಟೊತ್ತು ಮಾಡ್ತಾ ನೋಡಿಕ್ಕೆ. ಹ್ಞೂ
ತಗೋರಿ ಆಂಟಿ. ಏ ಸಾರಿ ರೀ ಅಕ್ಕ.
क्या बोली के तुझे देखे क्या बोलने का
ಹಾಂ
ಅತ್ತಿ ಅತ್ತಿ ಆದ್ ನಿಮ್ದ್ರಿ, ಶುಗರ್ ಲೆಸ್ ಐತ್ರಿ.
इसे.
ಈ ಶುಗರ್ ಲೆಸನ್ ಇದು.
हाँ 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 देखने ಕೆತ್ತ ಯೋ करती है उसे.
ಹ್ಞೂ
ಎಷ್ಟರ ಹೇಳ್ಬೇಕು ನೋಡಿ ಕೀಗಿ.
ಸುಸು
ಹಾ ರೀ ಅತ್ತಿ.
ಅದು CSK cup ಒಯ್ ಬಾ ಅವನ.
ಹಾ ರೀ ಅತ್ತಿ.
देखे
ಇವ್ ಎಂದಾರ ಏನ್ ತಿಂದಾವೋ ಇಲ್ಲ ಇವು ಹಂಗ್ಯಾಕ?
ए इन्हें क्या बोल रही है हमारे बारे में?
ಇಲ್ಲ ಇಲ್ಲ, ಆಕಿ ಹಂಗ ಅಂತಿರ್ತಾಳೆ ನಮ್ಮ ಸೊಸಿ. ಹೋಗವ್ನಿ ಪಾಪ, ಬಾ. ಈಕಿ ನಮ್ಮ ಸೊಸಿ. ನೀ ಮಾತಾಡಿ ಇವರೆಲ್ಲ ಪರಿಚಯ ಮಾಡ್ಕೋ. ನಾ ಇಲ್ಲದೆ ಇದ್ದ ಮತ್ತು ಮನೆಗತ್ತಿ ಬಂದ್ರೆ ಪಾಪ ಮತ್ತು ಮಾತಾಡ್ಕೋಬೇಕಲ್ಲಿ ನೀ.
ಹ್ಞೂ ರೀ ಅತ್ತಿ. ಹ್ಞೂ ರೀ ಅತ್ತಿ.
ಹಾಂ ಮಾತಾಡ್ಸ್ಕೋ.
ಏನು ಅವಿ ಹೆಸರು?
ನನ್ನ ಹೆಸರು ಸುಷ್ಮಿತಾ ರೀ. ಎಲ್ಲಾರು ನಂಗೆ ಸುಸ್ಸು ಸುಸ್ಸು ಅಂತ ಕರೀತಾರೆ.
ಅಯ್ಯೋ ಸುಸ್ಸು,
ಕಿ
ಯಾಕ್ರಿಪ್ಪ ಹಂಗ್ಯಾಕಂತ?
ಚಂದ ಐತೆ ಹೆಸರು.
ಸುಸುಕಿ
ಸುಷ್ಮಿತಾ.
ಉಚ್ಚಿ ಭಾಳ ಜೋರ್ ಬಂತಾವೇನ ಕೀಗೆ.
ಏ ಹಂಗಲ್ಲ,
ಮತ್ ಸುಸು ಯಾಕೆ ಹತ್ತಿ ಇಡತ್ತಿದಿ? ಎಟ್ ಭಾರಿ ಸುಸ್ಲವಾತ್ ಹೆಸರು ಐತಿ.
ಸುಷ್ಮಿತಾ ಈಗಿನ ಹೆಸರವು.
ಸುಷ್ಮಿತಾ ಸುಷ್ಮಿತಾ.
ಸಾಲಿ ರೀ, ನಾ ಡಿಗ್ರಿ ಮುಗ್ಸೇನ್ರಿ.
ಕಿಡ್ನಿ
ಹಾಂ.
ಹಾಂ
ಚಂದ ಐತಿ.
ಡಿಗ್ರಿ ಮುಗ್ಸ್ಯಾಳ, ಬಟ್ ಹಾಲ್ನಾಗಿನ ಕಡ್ಡಿ ಹೊರಗೆ ಬಂದಿಲ್ಲ ಅದು.
ಹಾಂ
ಹಾಂ ಹಾಲ್ನಾಗ ಕಡ್ಡಿ ಇರ್ತದಲ್ಲ ಡಿಗ್ರಿಯಾಗ, ಆ ಕಡ್ಡಿ ಹೊರಗೆ ಬರವಲ್ತಾಗೈತಿ.
ಅಯ್ಯೋ
ಹಾಂ, ನೀ ಈಕಿ ಈಕಿ ನೋಡು, ಈಕಿ ಇಂದಿರಾನಗರ್ಗೆ ಬಾಬಿ.
ಹೌದ್ರಿ?
ಹಾಂ, ಇಂದಿರಾನಗರ್ ಬಾಬಿ ಈಕಿ. ಈಕಿ ಹೌಸಿಂಗ್ ಕಾಲೋನಿ, ಈಕಿ ಆಂಧ್ರ. ಹಾಂ, ಈಕಿ ಈಕಿ ಇಲ್ಲೇ ಬೈತಾಳೆ ಚೆನ್ನಮ್ಮ ಸರ್ಕಲ್ ಅಂತ.
ಹಾಂ ರೀ. ಹೌದ್ರಿ.
ಹಾಂ
ನಿಮ್ಮ ಗಂಡುಗಳೆಲ್ಲ ಏನು ಮಾಡ್ತಾರ್ರಿ?
ನಮ್ಮ ಗಂಡ ಮುಂಜಾನೆ ಹೊಲ್ದಾಗ ಕೆಲಸ ಮಾಡ್ತಾರ್ರಿ, ರಾತ್ರಿ ನನ್ನ ಜೊತೆ ಕೆಲಸ ಮಾಡ್ತಾರೆ.
ನೌಕರಿ ಗಂಡು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾರ. ಹಾಂ, ಮಾಡ್ತಾರ.
ಹಾಂ ಹಾಂ, ಆಕೆ ಗಂಡ ಫ್ಯಾಕ್ಟ್ರಿ ಮಾಡ್ತಾನೆ, ಇಲ್ಲೇ ಮಾರಕೊಂಬೆ ಫ್ಯಾಕ್ಟ್ರಿ ಐತ್ಲ ಅಲ್ಲಿ ಮಾಡ್ತಾನೆ.
ಹಾಂ ಹಾಂ ಹಾಂ.
ಹಾಂ, ನಿನ್ನ ಗಂಡ ಏನು ಮಾಡ್ತಾನೆ?
ಅವ್ವ, ನನ್ನ ಗಂಡ ಅವ್ನು ದೊಡ್ಡ ಸುದ್ದಿ, ಅವನನ್ನ ಬಿಟ್ಟು ಹೋಗಿದಾನ. ಆದ್ರೂ ನಂಗೆ ಆಸೆ ಐತಿ, ಅದಕ್ಕೆ ನೋಡಕ್ ಹೋಗ್ಯಾನ.
ಅಯ್ಯೋ,
ನೀ ಯಾಕೆ ಟೆನ್ಷನ್ ಮಾಡ್ತಿ? ಮೇರೆ ಪಾಸ್ ದೋ ದೋ ಹೈ, ಏಕ್ ಲಗಾ ದೇ ತು ಲೇ.
ಹ್ಞೂ
ನಡೀತಿಲ್ಲ, ಒಂದ್ ಒಂದ್ ಕೊಟ್ಟು ಕಳಿಸ್ರೆ ನಡೀತೈತಿ.
ಆಯ್ತು.
ಹ್ಞೂ, ನಮ್ಮ ಅತ್ತೆ ಎದ್ದಿಲ್ಲನ ಇನ್ನೂ?
ಇನ್ನೂ ಇಲ್ರಿ, ಈಗ ಹೇಳಾತಿರ್ಬೇಕ್ರಿ ಸಂಜೆ ಆತಲ್ರಿ.
ಹಾಂ, ಅವ್ವ ಪುಣ್ಯ, ಆಕೆ ಎದ್ದಿಲ್ಲಲ್ಲ ಇನ್ನೂ. ಹ್ಞೂ, ಹೇಳುದ್ರಾಗ ಪಾಪ.
ಎಬಸ್ಲೇನು?
ಬಾಯ್ ಬೇಡ,
ಅಯ್ಯ ಬುಟಾಲಿ ಕಾಂಡೆ ಕಳ್ಸ್ ಕಳ್ಸನ್ನ
ಏ ನೋಡ್ತಾರ ಅವ್ರು.
ಈ ಬೇಡ ಬೇಡ, ನನ್ನ ಮಾತು
ಎಬಸನ್ನ. ಏ
ಮುಗೀತು.
ಕಾಶವ್ವ
ಬಂದು ನೋಡಿ ಯಮನವ್ವ. ಹಾಂ, ಮುಗೀತಿನ್ನ ಕಾಶವನ್ ಮುಗೀತು, ಯಮನವನ್ ಚಾಲು.
ನಮ್ಮವ್ವ
ಆತನ ಹೆಸರು ಯಮನವ.
ಹಾಂ, ಯಮನವ್.
ಕರಿ ನೋಡು, ನಾ ಮೋತಿ ನೋಡ್ತು ಒಂದ್ ಸ್ವಲ್ಪ ನಾ.
ಹ್ಞೂ, ಕರಿತೀನಿ ತಡಿ. ಹ್ಞೂ ರತ್ತಿ.
ಕಾಶವ್ವ,
ಹಾಂ ರೀ.
ಇದು ನೈಟಿ ಹಾಕೋಬೇಡ ಅಂತ ಹೇಳಿ ನೀನು ನಿಂಗೆ.
ಹ್ಞೂ ರೀ.
ಎದಕ್ ಹಾಕೋತಿದ್ ನೋಡಿ, ಗಂಡು ಬೀರಿಗೆ ಗಂಡು ಬೀರಿ ಯಾರಂತಾರ ನಿನಗ ಹುಡುಗಿ ಅಂತಂದೆ? ಲಕ್ಷಣವಾಗಿ ಸೀರೆ ಹಾಕೋಬೇಕ.
ನಮ್ಮವ್ವ ಶಾನ್ಯ.
ಸರಿ ಬಾ ಕಡೆ.
ಹಾಂ, ಇವರು ಆ ಮನ್ಯಾಗ ಇದ್ವಲ್ರತ್ತಿ, ಅಲ್ಲಿ ಗೆಳತ್ಯಾರ್ರಿ ಇವ್ರಿ.
ಹೌದೇನಾ?
ಹಾಂ,
ಇದ್ಯಾರು ದೊಡ್ಡ ಗಂಡು ಬೀರಿ?
ಏ ಅಲ್ರಿ, ಈಕಿ ಇದು ಬಾಬಿ ರೀ, ಇಂದಿರಾನಗರ್ ಬಾಬಿ ರೀ.
ಅಮ್ಮ ಅಮ್ಮ, ಆಕಿದೇನು ಕೇಳ್ತೀರಿಪ್ಪ, ಬಿಸ್ಕಿಟ್ ಕೊಟ್ರೆ ಹೆಂಗೆ ತಿಂದ್ಲಂದ್ರಿ ಆಕೆ. ಚೀ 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 ಚೀ, ಯವ್ವ, ಎಂದ್ ಊಟ ಮಾಡಿತ್ತು ಇಲ್ಲೋ, ಎಂದ್ ಕಂಡವ್ರಂಗೆ ಮಾಡಿತ್ತು.
ಏ ತಗೋ ನಿನ್ನ ಬಿಸ್ಕೆಟ್.
ಯವ್ವ ಯವ್ವ, ಛೀ.
ಕಾ ಖಾಯುಂಗೆ ಮಾಯ್ ಕ್ಯಾಗೆ ಏನಾರು ಹೇಳ್ತಿರ್ಲ ನೀವು ದೊಡ್ಡವರಾದ್ರ.
ಯವ್ವ, ಬಿಸ್ಕಿಟ್ ನೋಡಲ್ ತೊಯ್ದೈತೆ, ತಿನ್ನೋ ಹಣ್ಣದ ಹಂಗೆಲ್ಲ ಇಟ್ಕೊಂತಾರ? ಏ ತೆಗಿ ಹೊರಗ್ ತೆಗಿದ.
ಹೇ ಚಲ.
ಏ ತೆಗಿತಿಲ್ಲ. ಏ ಕಾಶವ ಹೇಳ
ಅಯ್ಯ, ಆಕೆ ಇರೋದು ಹಂಗೆ ರೀ ಅತ್ತಿ, ಆಕೆ ಕಾಯಂ ಹಂಗೆ ಅದಾಳ್ರಿ.
ನೀ ಇನ್ನೊಬ್ಬಾಕಿ ನಾ ನೋಡಿಲ್ರಿ, ಉದ್ರಿ ಅಂತದಾಳ.
ನೀನು.
ಈಕಿ ಬೇಕ, ಈಕಿ ಬ್ಯಾಡ.
उन्हें बहुत यो है जिपुन उन्हें आई को तो उसे हूँ पकड़ कर क्यों मारतू मैं उसे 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 ಬರ್ಲಿ ಆಕಿ ಹೇಳ್ತಾನ.
ಯಾರಕಿ?
ನಾ ಒಂದ್ ಸ್ವಲ್ಪ ಕಾರ್ಬಾರ್ ಮಾಡಿ ಒಳಗ ಮನ್ಯಾಗ.
ಯವ್ವ, ನೀವೆಲ್ಲ ಗಂಡು ಬೀರ ಆದಂಗ ಆಗಿರ್ ನೋಡವ್ವ.
ಏ
ಕಾಶವ ಇವ್ರ ಜೋಡಿ ಸೇರಿಕಾಗಿ ನೋಡ. ಕಟ್ ಮಾಡಿಸ್ಕೋದನ್ನ ನಿನಕಿನ್ ದೊಡ್ಡದಾಗತ್ತದ.
ರೀ ಮೊನ್ನೆ ನಾನು ಈ ಮನೆ ಬರೋಕ್ಕಿಂತ ಮುಂಚೆ ರೀ ಅಲ್ಲಿ ಸಂಗನ್ಯಾಗ ಸಾಲ ತಕ್ಕೊಂಡಿನ್ರಿ. ಆಕಿ ಸಂಗನ್ಯಾಗ ಸಾಲ ತೆಗಿಸ್ಕೊಟ್ಟಾಕಿ ಸಾಂಗ್ಲಿ ಹೋಗ್ಯಾಳ್ರಿ. ಆಕಿ ಆಕಿ ಇದ್ದಳು ಒಬ್ಬ ಗಿಡ್ಡಮ್ಗೆ, ಆಕಿ ಸಂಗನ್ಯಾಗ ಸಾಲ ತೆಗಿಸ್ಕೊಡ್ತೀನಿ ಅಂತೇಳಿ ಸಂಗನ್ಯಾಗ ಸಾಲ ತೆಗಿಸಿ ಈಗ ಸಾಂಗ್ಲಿ ಹೋಗ್ಯಾಳ್ರಿ.
ಯಾರಕಿ? ಹಾ ಹಾ
ಆಕಿ ಸಾಂಗ್ಲಿ ಹೋದಾಕ ಇನ್ನೂ ಬಂದಿಲ್ಲ ಅಂತ ಪಾಪ ಇವ್ರಿಗೆಲ್ಲ ಗಂಟು ಬಿದ್ದಾರ್ರಿ ಅವ್ರು.
ಹಾ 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 ಹಾ.
ಅದಕ್ಕೆ ಕೇಳಾಕ ಬಂದಾರ್ರಿ.
ಇರ್ಲಿ ಇರ್ಲಿ, ನಿಮ್ ನಿಮ್ ಗಂಡುಗಳ ಹೆಸರು ಒಡಪಾಚ್ ಹೇಳ್ರಿ ಒಂಚೂರು.
ಮಜೆ ನೈ ಆತಾ.
ಏ
ಪಾಸ್ ಪಾಸ್ ಮಾಡ್ತನ ಪಾಸ್. ನೀ ಹೇಳ.
ನಾನು ಪಾಸ್ ಮಾಡ್ತೀನಿ, ಪಾಸ್.
ನನ್ನ ಗಂಡ ಬಿಟ್ಟೋಗ್ಯಾನು ಒಡಪಚ್ಚಿ ಏನ್ ಹೇಳಿಲ್ರಿ ನಾ?
ಏ ಒಡಪ ಚಂದಾಗಿ ಹೇಳ, ಕನ್ನಡದಾಗ ಹೇಳ.
ಅಗೇ ಬೋಲ್ತೋ ಬೋಲ್ತೋ.
ಹಾ, ಬೆಕ್ ಬಂತು ಉಷಾ, ಬೆಕ್ ಬಂತು ಉಷಾ, ನನ್ನ ಗಂಡನ ಹೆಸರು ವಶ.
ಅಯ್ಯ ನಾಸ್ತಾಳ ಹುಡುಗಿ.
ಏ ಸಮಾಧಾನ ಹೇಳ್ರಿ.
ಈಕಿ ಚಂದ ಹೇಳ್ತಾಳ್ರಿ.
ನಿನ್ನ ಹೆಸ್ರೇನ?
ನನ್ನ ಹೆಸರು ರೀ ಗುಲಾಬಿ ರೀ.
ಗುಲಾಬಿ ಅದ್ರಟ್ಟು ಕೆಂಪ ಇಲ್ಲ ಬಿಡ. ನಿನ್ನ ಹೆಸ್ರು ಹೇಳ.
ನನ್ನ ಹೆಸರು ರೀ,
ನಿನ್ನ ಗಂಡನ ಹೆಸ್ರು ಹೇಳ್ಬೇಕು. ಒಡಪಾಚಿ.
ಏನು ಹೇಳ್ರಿ ನಾ? अत्तर की बाटली पत्थर सी फोड़ो, अत्तर की बाटली पत्थर सी फोड़ो, ಮೇರಾ ಆಶಿಫ್ ಕಾ ಗೋಡ ಹಾಚಿ ತೋಡೋ.
ಹಾಂ
ಏ ನಾವು ಮನೆ ಮನೆ ಒಂದು ಕುದುರೆ ಸಾಕಿವ್ರಿ, ಅದು ಘೋಡ.
ಹಾಂ, ಓಕೆ ಓಕೆ. ಹಾಂ, ನೀವು ನಾ ಏನು ಹೇಳ್ತೀರಿ ಬಿಡ್ರಿ.
ಏ ಹೇಳ ಒಂದು ಒಡಪಾಚಿ ಹೇಳ.
ಏ ಬಿಡ್ರಿ, ದಿನ ಹತ್ರ ಹೆಸ್ರು ಹೇಳಿ ಬೇಸರ ಆಗೈತೆ.
ಏಯ್ ನನ್ನ ಮಗನ ಹೆಸರು ಬ್ಯಾಸರ ಆಯ್ತಂತ ನೀನೆ.
ಹ್ಞೂ ರೀ.
ಬಿಡು ಬಿಡ, ನನ್ನ ಮೊಮ್ಮಗಳು ಹೇಳ್ತಾಳ ಚಂದಾಗಿ ಹೇಳವ್ವ.
ಹಾಂ ರೀ.
ಬೋಲ್ಗೆ
ಹ್ಞೂ ಹೇಳ.
10 ಬಳ್ಳಾಗ 10 ಉಂಗ್ರ, 10 ಬಳ್ಳಾಗ 10 ಉಂಗ್ರ, 10 ಮಂದ್ಯಾಗ ಹೌದು ಅನ್ಸ್ಕೋತಾನ ನಮ್ಮ ರುದ್ರ.
ಆಹಾ ಆಹಾ ಹಾ,
ಹ್ಞೂ,
ಶಬಾಷ್ ನೋಡು.
ಚಂದ ಆತು.
ಅಚ್ಚಾ ಬೋಲಿ ಲೇ ಮೈನೆ ಬೋಲಿ ಲೇ.
ನಿಮ್ ಎಲ್ಲಾರ್ಕಿಂತ ಏನ್ ಕಮ್ಮಿ ಇಲ್ಲ ಅಂತ ಮೊಮ್ಮಗಳ ಅಟ್ಟ ಶಾಣೆ ಅದಾವ.
ಅತ್ತಿರಿ, ನೀವು ಹೇಳ್ರಿ ಮತ್ತೆ ರೀ.
ಅಯ್ಯೋ ನನ್ ಗಂಡನ
ಅತ್ತಿ ಹೇಳ, ನಿಮ್ ಗಂಡನ ಹೆಸರು ಹೇಳ
ಅಮ್ಮ ಅಮ್ಮ ಹೇಳ್ರಿ ಅಮ್ಮ.
ವಯಸ್ಸಾಗಿತ್ ಬಿಡವ್ವ ಅದಕ್ಕೆ.
ಹೇಳ.
ಗುಲಾಬಿ ಹೂವ ಕೆಂಪ, ಗುಲಾಬಿ ಹೂವ ಕೆಂಪ, ನಮ್ಮ ಮನೆಯವ್ರ ಮನಸ್ಸು ಭಾಳ ತಂಪ,
ಹಾಂ ರೀ. ಹ್ಞೂ
ಯವ್ವ ಯವ್ವ,
ಅವರ ಸಂಜು.
ಹ್ಞೂ
ಅವಂಗ ಎದಕ್ ತಂಪ ಹೇಳ? ಬ್ರಿಡ್ಜ್ದಾಗ ಹುಟ್ಟ್ಯಾನ ನಾವು.
ಹ್ಞೂ.
क्या बोलने का नहीं इनको.
ಏನ್ ಏನಾರ ಅಂದೆ?
नहीं ना, मैं क्या नहीं बोली, मैं ना ಏನು ಹೇಳಿಲ್ರಿ.
ಈಗ ಹಲ್ಲು ಯಾಕದಾವ್ರಿ ನಿಮ್ಮ?
ಏ
ಯವ್ವಾ ಇದನ್ನೆಲ್ಲ ತಿಂದ ಎಲೆ ಅಡಿಕೆ ತಿಂದು ತಿಂದಂಗ ಆಗ್ಯಾವ.
ಮತ್ತೇನಿಲ್ಲ, ಅಕ್ಕಿ ತಿಂತಾಳ.
ಹ್ಞೂ, ತಿಂತಾಳಕ್ಕಿ ಎಲ್ಲ ಅಡಿಕೆಯಾಗ ಇರ್ತಾಳೆ.
ಮುಸಾಫಿರಿ ತಿಂತಿರ್ಬೋದ, ಮುಸಾಫಿರಿ.
ಏ ಮುಸಾಫಿರಿ ಅಲ್ಲ, ಎಲೆ ಅಡಿಕೆ, ಎಲೆ ಅಡಿಕೆ.
ಹಾ, ನಮ್ಮ ಮೇಸ್ತ್ರಿ ಮುಸಾಫಿರಿನೇ ತಿಂತಾನ.
ನಮ್ಮ ಅಜ್ಜ ಕಲಿಸಿದ್ ನಂಗದ.
ಮುಸಾಫಿರ್ ಮುಸಾಫಿರ್.
ಮುಸಾಫಿರ್ ಮುಸಾಫಿರ್.
ಅಮ್ಮ ಅಮ್ಮ ಅತ್ತಿ ಹೇಳ.
ಹಾಂ.
ಅಮ್ಮ
ಏ ಚಂದ ಕುಂದ್ರ ಕಾಶವ.
ಏ ಚಂದಮ್ಮ ಕೂತೀನ್ರಿ.
ಏನ್ ಹಿಂಗೆ ಕೂತಿ ಅದು ಒಯ್ವ ನಿನ್.
ಅಯ್ಯೋ, ನಿಂದೊಳ್ದು ಕಾಟ ಆತವ ನನಗೆ. ಏ ಸರಿ, ಅಂದ್ರೆ ರಂಡಿ.
बैठ बैठ वहाँ बैठ ले, बैठी नहीं अब तेरे बाजू में.
ಹಾಂ, ಆಯ್ತು ರೀ.
ए सुसली देख के ले बोल.
ಅಲ್ಲ ಇರ್ಲಿ ಇರ್ಲಿ ಇರ್ಲಿ, ನೀವು ಬೆಳಗ್ಗೆ ವಾಕಿಂಗ್ ಹೋಗ್ತೀರೇನ?
ನಿನ್ನ ಬೈತೀನಿ ನಾನು. ಹಾಂ,
ಹಾ.
ಇದಕ್ಕೂ ಒಂದ್ ಸ್ವಲ್ಪ ಕರ್ಕೊಂಡೋರ್, ಇದಕ್ಕೆ ಗಂಡ ಬೀರಿಗೆ ಕರ್ಕೊಂಡೋರ್ ಇದಕ್ಕೆ.
ಅಯ್ಯ, ಕರಿತಾವ್ರಿ, ನಾವ ಇದ್ದಾಗ ಕರಿತಿದ್ದು ಮಕ್ಕೋದ ಮಾಡ್ತೇವ್ ಬರೀ.
ಏನ್ ಕಾಶವ ನಿಂದ ಸುದ್ದಿ? ನಾ ಇರ್ಲಾರ ಟೈಮ್ದಾಗ ಇವೆಲ್ಲ ಮಾಡ್ತಿ?
ಇಲ್ರಿ ಅತ್ತಿ, ನಾ ಮೊದಲು ಹೋಗ್ತೀನಿ ರೀ, ಇವ್ರನ್ನೆಲ್ಲ ರೂಢಿ ಮಾಡಿಸಾಕೆ ನಾನು ರೀ.
ಹಾಂ, ಮತ್ತೆ
ಹೌದ್ರಿ.
ಮೊನ್ನೆ ಇವು ನಮ್ಮ ಮನ್ಯಾನವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆತಲ್ರಿ.
ಯಾರಿಗೆ?
ಮನ್ಯಾನವ್ರಿಗೆ ರೀ.
ಯಾವಾಗ?
ಮೊನ್ನೆ ರೀ.
ಮೊನ್ನೆ ಅಂದ್ರ?
ಏ ಮೊನ್ನೆ ರೀ, ಒಂದು ತಿಂಗಳ ಹಿಂದೆ ಈ ಮನೆ ತೊಗೊಂಡು ಬರೋಕ್ಕಿಂತ ಮುಂಚೆ ರೀ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವಾಗ ಬಿಟ್ಟಿನಿ ರೀ ನಾ.
ಹ್ಞೂ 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 ಹ್ಞೂ.
ಹಿಂಗಾಗಿ ಹಾಂ.
ನೀವೆಲ್ಲ ಯಾರು?
ಮನುಷ್ಯರ್ ರೀ.
ಯಾರು ನೀವೆಲ್ಲ?
ಮನುಷ್ಯ
ಅಂದ್ರ ನಾವು ನೀವು ಈಕಿ ಹಳೆ ಮನ್ಯಾಗ ಇದ್ಲಲ್ಲ, ಅಲ್ಲಿ ಬಾಜು ಬಾಜು ಅದಾರ ನಾವು.
ನಾವನ
ಹೌದೇನಾ?
ಹ್ಞೂ ರೀ ಅತ್ತಿ.
ಹ್ಞೂ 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 ಹ್ಞೂ.
ಹಾಂ, ಈಕಿ ರೀ ಬಾಬಿ ರೀ.
ಬಾಬಿ.
ಹಾಂ,
ನಮ್ಮ ಊರು ಮೂಡಲಗಿರಿ.
ಹ್ಞೂ ಹ್ಞೂ. ಇಲ್ಲಿ ಯಾಕೆ ಬಂದಿ?
ಇಲ್ಲಿ ಇಲ್ಲಿಂದ ಇಂದಿರಾನಗರದಾಗ ಇರ್ತಾಳೆ ರೀ.
ಹ್ಞೂ ಓಪನಿಂಗ್ ಬಂದಿನ ಇವತ್ತ ಮೂಡಲ್ಗಿದಿಂತ್ರ.
ಮೂಡಲ್ಗಿಂದ ಇಲ್ಲಿ ಯಾಕೆ ಬಂದಿ? ಹ್ಞೂ ಹ್ಞೂ.
ಇವ್ರದ್ದು ಕಾಶವಂದ ಒಂದು ಸ್ವಲ್ಪ ಓಪನಿಂಗ್ ಇತ್ತು ರೀ, ಬಂದಿದ್ರು ಲೇಟ್ ಮಾಡಿ.
ಓಪ್ನಿಂಗ್ ಮುಗಿದು ಒಂದು ತಿಂಗಳಾತಲ್ಲ ಕಾಶವ.
ಅವ್ರಿಗೆ ಈಗ ನೆನಪಾಗೈತ್ರಿ, ಈಗ ಬಂದಾರ್ರಿ.
ಹಾಂ ಹಾಂ.
ಹ್ಮ್
ಈಕಿ ಆಂಧ್ರದಾಗ ಇರ್ತಾಳೆ ರೀ. ಈಕಿ ಗಂಡ ಫ್ಯಾಕ್ಟ್ರ್ಯಾಗ ಕೆಲಸ ಮಾಡ್ತಾನೆ ರೀ.
ಹ್ಞೂ ಹ್ಞೂ. ಎಲ್ಲಿ? ಇಲ್ಲಿ ಮಾರ್ಕುಂಬ್ಯಾಗ?
ಹಾಂ, ಶುಗರ್
ಹ್ಮ್
ಹಾಂ ಹಾಂ.
ಫ್ಯಾಕ್ಟ್ರ್ಯಾಗ ರೀ.
ಹ್ಞೂ ಹ್ಞೂ.
ಬರೀ ಸಕ್ರೆ ತೆಗಿತಾನೆ, ಸಕ್ಕರೆ ಹಾಕ್ತಾನೆ ರೀ.
ಹಾಂ ಹಾಂ.
ಹಾಂ, ಅಲ್ಲೇ ಅಲ್ಲೇ ಕೆಲಸ ಮಾಡ್ತಾನೆ ರೀ. ಈಕಿ ಇಲ್ಲೇ ಇರ್ತಾಳೆ ರೀ.
ಹ್ಞೂ ಹ್ಞೂ
ಈಕಿ ಗಂಡ ಪಾಪ ಬಿಟ್ಟು ಹೋಗ್ಯಾನಂತೆ. ಈಕಿ ಯಾರು ಮನ್ಯಾಗ ಕೊರಿ ಕುಂತಿತ್ರಿ. ಈಗ ಕರ್ಕೊಂಬಂದು ನಾವು ಈಕಿಗೆ ಭೇಟಿ ಮಾಡ್ಸೀವ್ರಿ.
ಹ್ಞೂ. ನೀ ಏನು ಚಿಂತೆ ಮಾಡ್ಬಾರ್ದು, ಕಾಶವೆಲ್ಲ ಇರ್ತಾಳೆ, ನೋಡ್ಕೋತಾಳು.
ಹ್ಞೂ, ಗಟ್ಟಿದ್ದದಕ್ಕನ ರೀ.
ಹಾಂ
ಈಕಿ ಗಂಡ ವೆಲ್ಡಿಂಗ್ ಕೆಲಸ ಮಾಡ್ತಾನೆ ರೀ.
ಹಾಂ.
ವೆಲ್ಡಿಂಗ್ ಕೆಲಸ ರೀ.
ಏನಂದ್ರೆ?
ವೆಲ್ಡಿಂಗ್ ರೀ, ಕ್ಯಾಬಣ ಬಡಿದು
ಕೆಬ್ಬನ ಕೆಬ್ಬನ ಜೋಡಿಸಿ
ಹಾಂ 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 ಹಾಂ.
ಅಲ್ಲಿ ಬಡ್ದು ಬಡ್ದು ಬಂದು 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 ಇಲ್ಲಿ ಬಡಿತಾನೆ ರೀ.
ಅಡ್ಡಿ ಇಲ್ಲವ, ಚಲೋ ಬಿಡತ್ತಾನ. ಹೋಗ್ರವ್ವ, ಮನಿಗೆ ನೋಡಾಕ ಬಂದಿರಿಲ್ಲೋ, ಹೋಗಿ ನೋಡ್ಕೊಂಡ್ ಬರ್ರಿ ಬರ್ರಿ.
ಹ್ಞೂ
ಕಾಶವ
అలాగే రండి.
ಕಾಶವ ಏನಾರ ಅಂಡಿ ಪಂಡಿನಾತಾಳು.
ಹಾಂ, ಅಲ್ಲ
కాదు రండి.
ಅಲ್ಲಾಗರಂಡಿ. ಹಾಂ, ಮನೆ ನೋಡು ಬರ್ರಿ.
ಬರ್ರಿ ಬರ್ರಿ.
ಹಾಂ ರೀ ಅತ್ತಿ, ಆಂಧ್ರ ಅಲ್ರಿ.
ನಿನಗೆ ಹೊಡ್ಸ್ಬೇಡವ ನಿಂತೆಲ್ಲ ಮಾತಾಡಿ
ಹ್ಞೂ, ಬರ್ರಿ ಬರ್ರಿ, ನಡ್ರಿ ಹೋಗುಣ.
ಹಾ,
ತೋರ್ಸ್ಕೊಂಡ್ ವಾಪಸ್ ಬರ್ರಿ.
ಹಾಂ ರೀ.
ಹಾಂ,
ಮನೆ ಚಲೋ ಐತಿ.
अच्छे देखो ट्रॉफी ಎಲ್ಲ.
ನೋಡ್ದ ಮತ್ತೆ ಹೆಂಗ್ ಮಾಡ್ತಾವ ನೋಡ ನೈಟಿ. ಏನು ಮತ್ತಿಗೆ ಬುದ್ಧಿ ಇಲ್ಲ, ಎಲ್ಲೆಲ್ಲಿಂದ್ರ ಕರ್ಕೊಂಡ್ ಬರ್ತಾಳ.
ಹ್ಮ್ ಹಾ
ಆಮೇಲೆ ಬಿಸ್ಕಿಟ್ ಕೊಟ್ರೆ ಏನ್ರ ತಿನ್ನಾಕ ಕೊಟ್ರೆ ಹವು ಹಾರ್ತಾವ, ಎಲ್ಲರೂ ಕಂಡವು ಇಲ್ಲ ನೋಡು.
ಹ್ಮ್ ಹಾ
ಹೇಳ್ತೀನಿ ಹೇಳ್ತೀನಿ ಕಾಶವ, ಚಂದ ಸುರ್ಕೋದನ್ನ.
ಹೇಳಿಕೆ ಒಂದಿಟ್ಟ ಅಕ್ಕಿ
ಬಾ ಇಲ್ಲಿ, ದೊಡ್ಡದಾಗೈತೆ ನೋಡವ ಅದನ್ನ.
ಹ್ಞೂ ರೀ.
ಕುಂದ್ರಿ ಕುಂದ್ರಿ.
ನೋಡವ ನೋಡ, ಆಕಾರ ಪಾಕಾರ ನೋಡ ಹೆಂಗ.
ಏನೋ ಇಟ್ಕೊಂಡಿ
नहीं है भाभी, क्या नहीं है ले.
ಕಾಶವ, ಅದು ಹಿಂಗ್ಯಾಕತ್ತ?
ಅದೇನೋ
ಏನ್ ನೋಡ,
आगे क्या डाल रही कि हाथ की
ಇವ ಮನ್ಯಾಗಿಲ್ಲೇನೇವ ನಿಂಗ?
ಬಿತ್ತದ ಒಳಗ್ ಬಿತ್ತದ, ಒಮ್ಗೆ
ನಿನಗೆ ಹೆಂಗ್ ಗೊತ್ತೈತಿ?
ಒಮ್ಗೆ ಬಿತ್ತದ, ಒಳಗೆ ಒಳಗ್ ಬಿತ್ತದ.
ಹ್ಮ್ ಯಾಕಂದ್ರ ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಹೇಳ್ರಿ.
ಈಗಿನ ಜಗತ್ತಾಗ ಬರೀ ಜಾತಿ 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 ಅನ್ನೋ ಜಗತ್ತಿಗಿದೆ. ಅಂಥದ್ರಾಗ ನೀ ಮುಸ್ಲಿಮ, ನೀ ಹಿಂದೂ, ನೀ ಆಂಧ್ರ, ನೀ ನಮ್ಮ ಕಡಿದಕ್ಕಿ, ನೀವು ನಾಲ್ಕು ಜನ ಹೆಂಗೆ ಒಗ್ಗಟ್ಟಾಗಿರಿಲ್ಲೋ ಹಂಗ ನಮ್ಮ ದೇಶನೂ ಒಗ್ಗಟ್ಟಾತಂದ್ರ ಎಷ್ಟು ಚಲೋ ಇರ್ತೈತೆ ನೋಡ.
ಹೌದು.
ಹ್ಞೂ ರೀ ಅತ್ತಿ.
ಹೌದಿಲ್ಲ?
ಹ್ಞೂ ರೀ ಅತ್ತಿ.
ಅದು ಯಾವಾಗ ಆಗುತ್ತೋ ಆ ಪರಮಾತ್ಮಗ ಗೊತ್ತು. ನೀವು ಮಾತ್ರ ಯಾವತ್ತೂ ಕೈ ಬಿಡ್ಬೇಡ್ರವ್ವ,
ಕೈ ಹಿಡಿ.
ಹಾಂ
ಎಲ್ಲ ಒಗ್ಗಟ್ಟಾಗಿ ಇರ್ರಿ.
ಹಾಂ
ಹ್ಞೂ ರೀ.
ಇರೋದು ಒಂದ ನಮಗೆ ಜಾತಿ, ಅದು ಯಾವ ಜಾತಿ ಅಂದ್ರೆ ಮಾನವ ಜಾತಿ.
ಹಾಂ ರೀ.
ಹಾಂ ರೀ.
ಇರೋಷ್ಟು ದಿನ ಖುಷಿಯಾಗಿರ್ಬೇಕು, ಖುಷಿಯಾಗಿ ಹೋಗ್ಬೇಕು.
ಹ್ಞೂ ರೀ.
ಹಾಂ ಹ್ಞೂ ಅಂದಂಗ ಕಾಶವಕ್ಕ, ನಿಂಗೆ ನಾ ಒಂದು ವಿಷಯ ಹೇಳಕ್ಕೆ ಬಂದಿದ್ದು ನೋಡ.
ಹ್ಞೂ ರೀ. ಹ್ಞೂ. ಹಾಂ. ಏನು ರೀ ಅತ್ತಿ?
ನಾನು ಎದಕ್ಕೆ ಬಂದೀನಿ ಅಂತಂದ್ರೆ,
ಹಾಂ ರೀ.
ಅವ Sanju Basayya ಅವನದು ಯೂಟ್ಯೂಬ್ ಚಾನಲ್ ಐತಲ್ಲ, YouTube channel,
ಹಾಂ ಹಾಂ ಹಾಂ.
YouTube channel, YouTube
YouTube
ಹಾಂ, YouTube
channel.
ಹಾಂ, ಯೂಟ್ಯೂಬ್ Channel.
YouTube.
ಹಾಂ, ಅವನ ಚಾನಲ್ದಾಗ ಒಂದು ವಿಡಿಯೋ ಮಾಡಕ್ಕೆ ನನ್ನ ಹಾಕೊಂಡಿದ್ನವ ಅವ.
ಹಾಂ ರೀ ಅತ್ತಿ. ಯಾವ್ದು ರೀ?
ಹರು ಮರು ಸಂಸಾರ ಅಂತೇನೋ ಐತದ, ಅದು ಆದಷ್ಟು ಬೇಗ ಬರ್ತೈತಿ.
ಹಾಂ ಹಾಂ
ಹ್ಮ್
ಅದಕ್ಕೆ ಇವರೆಲ್ಲ ನೋಡಲಿ, ನೀನು ಒಂದು ಸ್ವಲ್ಪ ಅವ್ರಿಗೆ ಹೇಳವ ನಿಮ್ಮ ಮಂದಿಗೆ.
ಹಾಂ, ಹೇಳ್ತೇನೆ ರೀ ಅತ್ತಿ.
ಹಾಂ ಹೇಳ, ನೀವು ಎಲ್ಲ ಸ್ವಲ್ಪ ಪಬ್ಲಿಸಿಟಿ ಮಾಡ್ರವ ಪಾಪ, ಏನೋ ಹುಡುಗ ಮಾಡತ್ತದ.
ಹಾಂ ಹಾಂ ಮಾಡ್ತೀನಿ.
ಹಾಂ, ಅದ್ರಾಗ ನಿಮ್ಮ ಮಾವನೂ ಅದಾನ.
ಹೌದ್ರಾ?
ಹಾಂ, ನಿಮ್ಮ ಮಾವನು ಭಾಳ ಚಂದ ಮಾಡ್ಯಾನ ಪಾತ್ರ.
ಹಾಂ
ಹಾಂ ರೀ ಅತ್ತಿ.
ಹಾಂ, ಎಲ್ಲ ನೋಡ್ರವ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ ಹಾಂ
ಅದು ಏನಲ್ಲ ಏನದ
ಲೈಕ್ like ರೀ.
like like
ಆ ಲೈಕ್ ತೇರ್ ಮಾಡ್ರಿ,
ಲೈಕ್.
share
ಹ್ಮ್
ತೇರ್ ಮಾಡ್ರಿ.
ಶೇರ್ ಅಲ್ರಿ, ಶೇರ್ ರೀ.
ಆ ತೇರ ತಪ್ರಪ್ ಅವೆಲ್ಲ ಏನೇನು ಅದ ನೋಡ್ರಿ,
ಹ್ಮ್
ಹಾಂ
subscribe ರೀ, ಸಬ್ಸ್ಕ್ರೈಬ್.
ಅವೆಲ್ಲ ನಿಮ್ಗೆ ಗೊತ್ತಿರ್ತಾವು,
ಹಾಂ.
ಹಾಂ ಹಾಂ
ಎಲ್ಲ ಮಾಡ್ರವ. ನಾವು ಹೋಗಿ ಬರ್ತೀನಿ ಊರಿಗೆ. ಕಾಶವ, ಚಂದಾಗಿರ್ರವ ನೀವು,
ಹ್ಞೂ ರೀ ಅತ್ತಿ.
ಅಮ್ಮ,
ಹ್ಞೂ ರೀ ಅತ್ತಿ.
ಆರಾಮಿರ್ರಿ.
ನಾನು ಬರ್ತೇನೆ ಅಮ್ಮ ಊರಿಗೆ.
ಹಾಂ, ಬರಾಕೆ ತಗೋ, ಇನ್ನ ಬರುವಂತೀಯ.
ಹಾಂ, ನಾನು ಆಂಧ್ರದಾಗ ಇರ್ತೇನೆ.
ನೀ ನನ್ ಜೊತೆ ಬಾ.
ಹಾಂ, ನೀ ಆಂಧ್ರದಾಗಿರ್ತೀಯ, ನಿನ್ನ ಗಂಡಗೆ ಹೇಳವ, ಅಲ್ಲೆಲ್ಲ ಫೋನ್ ಮಾಡಿ ಹೇಳಿ ನೋಡು ಅಂತಂದು ಹೇಳ.
ಹಾಂ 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 ಹಾಂ.
ನಾ ಬರ್ಲೇವ, ಹೋಗಿ ಬರ್ತೀನಿ ಎಲ್ರಿಗೂ.
ಹ್ಞೂ ರೀ ಅತ್ತಿ.
ಯವ್ವ.
ಹ್ಞೂ. ಎಲ್ಲರಿಗೂ ನಮಸ್ಕಾರ ರೀ. ಇಷ್ಟೋ ತನಕ ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಉದ್ದೇಶ ಏನಾಗೈತಪ್ಪ ಅಂತಂದ್ರೆ, ಇತ್ತೀಚಿನ ದಿನಮಾನಗಳಲ್ಲಿ ನಾವು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಆಮೇಲೆ ವಾತಾವರಣ, ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡಿರೋ ಪ್ರಕಾರ ಈ ಜಾತಿ, ಧರ್ಮ, ಭೇದ ಭಾವ ಇವೆಲ್ಲ ಭಾಳ ಹರಡಕತ್ತಿತ್ತು. ಹೀಗಾಗಿ ನಾವು ಒಂದು ಕಿರುಚಿತ್ರದ ಮುಖಾಂತರ ತಮ್ಮ ಮುಂದೆ ಪ್ರಸ್ತುತಪಡಿಸ್ಬೇಕಂತೇಳಿ ಈ ಕಿರುಚಿತ್ರ ಮಾಡಿದ್ದೀವಿ, ಕಾಶವ್ವನ ಕಟ್ಟಿ ಎನ್ನುವಂಥ ಭಾಗ. ಇಷ್ಟು ದಿವಸ ಕಾಶವ್ವನ ಕಟ್ಟಿ ಪಾರ್ಟ್ 3ವರೆಗೂ ನಾವು ಸ್ವಲ್ಪ ಹಳ್ಳಿ ವಾತಾವರಣದಾಗ ತೋರಿಸಿದ್ದೀವಿ. ಇತ್ತೀಚಿನ ದಿನಮಾನಗಳಲ್ಲಿ ಬಂದಿರತಕ್ಕಂಥ ಒಂದಿಷ್ಟು ವಾತಾವರಣ ನೋಡಿ ಈ ಒಂದು ಕಾಶವ್ವನ ಕಟ್ಟಿಯಲ್ಲಿ ಒಂದಿಷ್ಟು ವಾತಾವರಣವನ್ನು ಹಾಕ್ಕೊಂಡು ನಾವು ಕಿರುಚಿತ್ರ ಮಾಡ್ಬೇಕಂತ ಮಾಡಿದ್ವಿ. ಈ ಕಿರುಚಿತ್ರ ತಮ್ಮೆಲ್ಲರಿಗೂ ಇಷ್ಟವಾಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು. Thank you, thank you so much.